ಎಲ್ಲರಿಗೂ ಶರಣು ಶರಣಾರ್ಥಿ. ವೀರ ವಿರಾಗಿಣಿ ಕನ್ನಡದ ಪ್ರಪ್ರಥಮ ಕವಯಿತ್ರಿ ಅಕ್ಕ ಮಹಾದೇವಿ ತಾಯಿಯವರ ವಚನ. ಅವ್ರ ವಚನದ್ನಾಗ ಉಸಿರಿನ ಬಗ್ಗೆ ಮತ್ತು ಮನಸ್ಸಿನ ಬಗ್ಗೆ, ಸಮಾಧಿ ಬಗ್ಗೆ ಅವ್ರು ಎಷ್ಟು ಚಂದ ಹೇಳ್ತಾರಂತಂದ್ರೆ, ಉಸಿರಿನ ಪರಿಮಳವಿರಲು ಕುಸುಮದ ಹಂಗೆ ಕಯ್ಯ, ಕ್ಷಮೆ ದಮೆ ಶಾಂತಿ ಸೈರಣಿ ಇರಲು ಸಮಾಧಿಯ ಹಂಗೆ ಕಯ್ಯ, ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೆ ಕಯ್ಯ ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಅಕ್ಕ ಇಲ್ಲಿ ಎಷ್ಟು ಉಸಿರಿಗೆ ಮಹತ್ವ ಐತಿ ನಾವು ಜೀವಂತಿರುವಾಗ ಮತ್ತು ನಮ್ಮ ಮನಸ್ಸಿನ ಸಮಾಧಾನಕ್ಕಾಗಿ ಉಸಿರಿನ ಮಹತ್ವ ಎಷ್ಟೈತೆ ಅಂತಂದು ಅಕ್ಕ ಈ ವಚನದೊಳಗೆ ಸಾರಿ ಸಾರಿ ಹೇಳ್ತಾರೆ. ಯಾಕಂದ್ರೆ ಒಂದ್ಸಲ ಉಸಿರು ಹೋತಂದ್ರೆ ಅದಕ್ಕೆ ನಾವು ಶಿವ ಅನ್ನಂಗಿಲ್ಲ, ಶವ ಅಂತೀವಿ. ಆ ಶವ ಉಸಿರಾಡಂಗಿಲ್ಲ, ಅದಕ್ಕೆ ಅದಕ್ಕೆ ಯಾವುದೇ ಭಾವನೆಗಳಿರಂಗಿಲ್ಲ. ಕ್ಷಮೆ, ದಮೆ, ಶಾಂತಿ, ಸೈರಣಿ ಅವೆಲ್ಲ ಏನಿರ್ತಾವಲ್ಲ, ಅವ ನಮ್ಮ ಉಸಿರಿನ ಜೊತೆನೇ ಒಳಗೆ ಹೋಗ್ತಿರ್ತಾವ ಅಂಥೇಳಿ. ಅದಕ್ಕೆ ಉಸಿರು ತಗೊಳ್ಳೋ ಹೊತ್ನಾಗ ನಾವು ಎಷ್ಟು ನಾ ಶಾಂತ ಅದೇನಿ, ನಾ ಖುಷಿ ಅದೇನಿ, ನಾ ಎಲ್ಲರನ್ನೂ ಕ್ಷಮಿಸ್ತೇನಿ ಅಂತಂದು ಏನು ಉಸಿರು ತಗೋತೀವಲ್ಲ, ಅದು ಹಾಗೆ ಹೋಗಿ ನಮ್ಮ ಮನಸ್ಸೊಳಗೆ ದೇಹದೊಳಗೆ ಕಾರ್ಯಗಳನ್ನು ಮಾಡ್ತೈತಿ ಅಂತಂದು ಅಕ್ಕ ಹೇಳ್ತಾರೆ. ಉಸಿರಿನ ನನಗೆ ಒಳ್ಳೇದದೀನಿ, ನಾ ಖುಷಿ ಅದೇನಿ ಅಂಥೇಳಿ ನಾವು ಉಸಿರಾಡ್ಸಿದಾಗ ನಮ್ಮ ಮನಸ್ಸು ಶಾಂತ ಇರ್ತೈತಿ. ಮನಸ್ಸು ಗಲಿಬಿಲಿಗೊಂಡಾಗ ಶಾಂತ ಆಗ್ಬೇಕು, ಊದಿನ ಕಡ್ಡಿ ಹಚ್ಚ, ದೀಪ ಹಚ್ಚ, ಒಂದು ಸ್ವಲ್ಪ ಧ್ಯಾನ ಜಪ ಮಾಡಿ ಹಾಗೆಲ್ಲ ಹೇಳ್ತೇವಲ್ಲ, ಅದ್ರ ಅವಶ್ಯಕತೆ ಇಲ್ಲ ಅಂತಂದು ಅಕ್ಕ ಇಲ್ಲೇ ಹೇಳ್ತಾರೆ. ಎಲ್ಲರಿಗೂ ಶರಣು ಶರಣಾರ್ಥಿ.